ಇದರಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಯಾರಿಗಾದ್ರೂ ಕೆಲಸ ಇಲ್ಲದೆ ಇರಬಾರ್ದು, ಒಂದು ಇನ್ನೂರು ದಿವಸ ಆದ್ರೂ ಕೆಲಸ ಇರಬಾರ್ದು. ಅದು ಕೂಡ ಮಿಸ್ಯೂಸ್ ಆಯ್ತು, ಅದು ಮಿಸ್ಯೂಸ್ ಎಲ್ಲದೂ ಆಗುತ್ತೆ ಬಿಡಿ. ಭಾಗವತ್ ಡಾಕ್ಟರ್ ಸಿಂಗ್ ಕೊಡುಗೆಯನ್ನ ದೇಶ ಸ್ಮರಿಸಲಿದೆ ಅಂತ ಹೇಳ್ತಾರೆ. ಅಗಲಿದ ಆತ್ಮಕ್ಕೆ ಸದ್ಗತಿ ನೀಡಲಿ ಅಂತ ಭಾಗವತ್. Manmohan Singh, Manmohan Singh ಅವರ ಬಜೆಟ್ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಒಂದು ಬಜೆಟ್ ಬರುತ್ತೆ, ಮನಮೋಹಕ ಬಜೆಟ್ ಅಂತ ಹೇಳಿ. Manmohan Singh ಮತ್ತು ಆಗಿನ ಪ್ರಧಾನಿಯಾಗಿದ್ದಂತಹ ನರಸಿಂಹರಾಯರು, ಆ ಎರಡು ಟೀಮ್ ಭಾರತ ದೇಶದ ದಿಕ್ಕು ದೆಸೆಯನ್ನೇ ಬದಲಿಸಿದೆ. ಅವತ್ತಿನ ಆ ಒಂದು ನಿರ್ಧಾರ ಇದೆಯಲ್ಲ, ಗ್ಲೋಬಲೈಸೇಷನ್ ಅನ್ನು ನಾವು ಒಪ್ಕೊಂಡಿದ್ದು. ಆಗಲೂ ಜಗಳಗಳಾಗಿದೆ, ಇಲ್ಲ ಅಂತಲ್ಲ, ಇದಾಗ್ತಾರೆ ಮತ್ತೊಂದಾಗ್ತಾರೆ. ಆದರೆ ನೀವು ನೋಡಿ, ಇವತ್ತು ಈ ಡಿಜಿಟಲ್ ಯುಗ ಎಲ್ಲ ಬಂದ ನಂತರ ನಿಮಗೆ ಇನ್ನಷ್ಟು ಈಸಿ. ನಾನು ಹೇಳ್ತಾ ಇದ್ದೆ, ninety four ninety five cinema, Rajinikanth ಅವರ ಭಾಷಾ ಅನ್ನುವಂಥ ಒಂದು ಸೂಪರ್ ಹಿಟ್ ಸಿನಿಮಾ. ಆ ಸಿನಿಮಾದಲ್ಲಿ ಅಂಡರ್ವರ್ಡ್ ಡಾನ್ ಪಾತ್ರ, ಅವನು ಕೂಡ ಬರೋದು ಅಂದರೆ ಆ ಡಾನ್ ಕೂಡ ಬರೋದು ಟಾಟಾ ಫೋರ್ not ಸೆವೆನಲ್ಲಿ. ಈಗೆಲ್ಲ ಹೆಂಗಿದೆ, Rolls Royce, Range Rover, Benz, ಆ ಥರ ಇರಲೇ ಇಲ್ಲ. ಗ್ಲೋಬಲೈಸೇಷನ್ಗೆ ಓಪನ್ ಆದ ನಂತರ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಆಮದು ರಫ್ತು. ಈಗ ನಮ್ಮ ಕೆಲವರಿದ್ದಾರೆ, ನಮ್ಮ ಬಟ್ಟೆಗೆ ವಿದೇಶದಲ್ಲಿ ಬಹಳ ಬೇಡಿಕೆ, ಅದು ಕೂಡ ಗ್ಲೋಬಲೈಸೇಷನ್. ನೀವು ಹೆಂಗೆ ಕರ್ಕೊಂಬರ್ತೀರೋ ಹಂಗೆ ನೀವು ಕೂಡ ಹೋಗ್ಬೋದು, ಬೇರೆ ಕಡೆ ಅದನ್ನು ಮಾರಾಟ ಮಾಡೋದಕ್ಕೆ ಅವಕಾಶ ಇರುತ್ತೆ. ಎರಡು ಸಾವಿರನೇ ಇಸ್ವಿ ತನಕ ಐದು ಸಾವಿರ ಸಂಬಳ ಅನ್ನೋದು ವೀಕ್ಷಕರೇ ಬಹುಶಃ ಬಹುತೇಕರಿಗೆ ಗೊತ್ತಿದೆ. ಐದು ಸಾವಿರ ಸಂಬಳ ಅಂತಂದ್ರೆ ಬಹಳ ದೊಡ್ಡ ಸಂಬಳ. I T B T ಕ್ರಾಂತಿ ಎಲ್ಲ ಆಗಿದ್ದು ಇದೇ ಗ್ಲೋಬಲೈಸೇಷನ್ ಕಾರಣಕ್ಕಾಗಿ. ಅದನ್ನ ಎಸ್ ಎಂ ಕೃಷ್ಣ ಸಮರ್ಥವಾಗಿ ಬಳಸ್ಕೊಂಡ್ರು ಅಂತ ನಾನು ಬೆಳಿಗ್ಗೆ ಕೂಡ ಹೇಳಿದೆ. ತೊಂಬತ್ನಾಲ್ಕು, ತೊಂಬತ್ತೆರಡು, ತೊಂಬತ್ತು ಆ ತೊಂಬತ್ತಾರು ಅವಧಿಯಲ್ಲಿ ಆದದ್ದು ಎರಡು ಸಾವಿರನೇ ಇಸ್ವಿಗೆ ಆದಾಗ ಕರೆಕ್ಟಾಗಿ ಐದು ವರ್ಷಕ್ಕೆ ಅದರ ಲಾಭಗಳು ಲಾಭಗಳಲ್ಲ ಅದರ ಬಿತ್ತುವಿಕೆ ಕರ್ನಾಟಕದಲ್ಲಾಯಿತು ಎಸ್ ಎಂ ಕೃಷ್ಣ ಕಾರಣಕ್ಕಾಗಿ. ಈಗ ಅದರ ಲಾಭ ಪಡೀತಾ ಇದ್ದೀವಿ. ಎಸ್ ಎಂ ಕೃಷ್ಣ ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕದ ಬಜೆಟ್ ಊಹಿಸ್ತೀರಾ ಎಷ್ಟು ಅಂತ ಹೇಳಿ? ಹನ್ನೆರಡು ಸಾವಿರ ಕೋಟಿ ಅಷ್ಟೇ. ಇವತ್ತು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ. ರವೀಂದ್ರ ರೇಷ್ಮೆ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಬಹುಶಃ ರವೀಂದ್ರ ರೇಷ್ಮೆ ಅವರಿಂದ ಅನೇಕ ವಿಚಾರಗಳು ಖಂಡಿತವಾಗಲೂ ನಮ್ಮ ವೀಕ್ಷಕರು ನೋಡ್ತಾ ಇದ್ರೆ ಇದನ್ನು ಗಮನಿಸಬೇಕು. ರೇಷ್ಮೆ ಸರ್ ನಮಸ್ತೆ. ಒಂದು ಭಾರತದ ಆಧುನಿಕ ಭಾರತದ ಶಿಲ್ಪಿ ಕೂಡ ಹೌದು ಇವರು. ಅಂದ್ರೆ ಈಗಿನ ಅಂದ್ರೆ ಅಡ್ವಾನ್ಸ್ಡ್ ಒಂಥರ. ನೀವು ನರಸಿಂಹರಾಯ ಅವರ ನರಸಿಂಹರಾಯರ ಕಾಲದ ವಿತ್ತ ಸಚಿವರಾಗಿ Manmohan Singh ಅವರ ನೋಡೋದಕ್ಕೂ Manmohan Singh ಅವರ ನೋಡೋದಕ್ಕೂ ನಾಲ್ಕರಿಂದ ಹದಿನಾಲ್ಕರ ತನಕದ ಪ್ರಧಾನಮಂತ್ರಿಯಾಗಿ ನೋಡೋದಕ್ಕೂ ಏನು ಬೇರೆ ಬೇರೆ ವ್ಯತ್ಯಾಸಗಳು ಕಾಣುತ್ತೆ?
ಕನೆಕ್ಟ್ ಮಾಡ್ತೀರಾ?
ಈ ನಡುವೆ ವಿನಯ್ ಕುಲಕರ್ಣಿ ಮಾತನಾಡಿದ್ದಾರೆ ಬೆಳಗಾವಿಯಲ್ಲಿ, ಕೇಳಿಸ್ಕೊಳ್ಳಿ.
Manmohan Singh ನಿಧನ ಹಿನ್ನೆಲೆಯಲ್ಲಿ ಇವಾಗ ಬೆಳಗಾವಿಯಲ್ಲಿ ಕೂಡ ಶ್ರದ್ಧಾಂಜಲಿ ಸಭೆಯನ್ನ ಕೂಡ ಮಾಡಲಾಗಿದೆ. ಸಿಎಂ ಸೇರಿದೆ ಡಿ ಸಿ ಎಂ ಕೂಡ Manmohan Singh ಅವರಿಗೆ ಶ್ರದ್ಧಾಂಜಲಿ ಸಭೆಯನ್ನ ಕೂಡ ಮಾಡ್ತಿರುವಂತದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಈಗ ಮಾಜಿ ಸಚಿವರಾಗಿರುವಂತಹ ವಿನಯ್ ಕುಲಕರ್ಣಿ ಅವರಿದ್ದಾರೆ, ಅವರನ್ನ ಕೂಡ ನಾನು ಮಾತಾಡ್ತೀನಿ ಸರ್. Manmohan Singh ಅವರು ಏನು ವಿಶ್ವ ಶ್ರೇಷ್ಠ ಆರ್ಥಿಕ ತಜ್ಞರು, ಇವತ್ತು ಅವರಿಲ್ಲ.
Manmohan Singh ಅವ್ರು ಕಳ್ಕೊಂಡು ಈ ದೇಶಕ್ಕೆ ಒಂದು ದೊಡ್ಡ ಹಾನಿಯಾಗಿದೆ. ಯಾಕಂದ್ರೆ ಸರ್, Manmohan Singh ಅವರು ನಮ್ಮ ದೇಶವನ್ನ ಬದಲಾವಣೆ ಮಾಡಿ ಇಡೀ ಜಗತ್ತಿಗೆ ಭಾರತವನ್ನು ತೋರಿಸ್ತವರು Manmohan Singh ಅವರು ಅಂತ ಹೇಳಕ ಯಾವುದೂ ಇದನ್ಸಲ್ಲ. ಯಾಕಂದ್ರೆ Manmohan Singh ಅವರು ಪ್ರಧಾನಿ ಇದ್ದಂಥ ಟೈಮಲ್ಲಿ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನೇ ಬದಲಾವಣೆ ಮಾಡಿ ಈ ದೇಶವನ್ನು ಒಂದು ಚಿತ್ರಣನೇ ಬದಲಿ ಮಾಡಿದಂಥವ್ರು ಯಾರಿದ್ರೆ ಅದು Manmohan Singh ಅವ್ರು ಅಂತ ಹೇಳಕ್ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೇವೆ. ಯಾಕಂದ್ರೆ ದೇಶ ವಿದೇಶಗಳಲ್ಲಿ ಸದ್ಯಕ್ಕೆ ಯಾವುದೋ ಆರ್ಥಿಕ ಪರಿಸ್ಥಿತಿಗಳು ಕೆಟ್ಟಂತ ಟೈಮಲ್ಲಿ Manmohan Singh ಅವ್ರ ಸಲಹೆಗಳನ್ನು ತಗೊಂಡು ಬೇರೆ ದೇಶಗಳು ಸದ್ಯಕ್ಕೆ Manmohan Singh ಅವ್ರ ದಾರಿಯಲ್ಲಿ ನಡೆಯುವಂಥದ್ದು ಕೂಡ ನಾವು ನೋಡಿದೆವು. ಅಂತ ಒಬ್ಬ ನಾಯಕನನ್ನು ಕಳ್ಕೊಂಡಿದ್ದು ಇವತ್ತು ನಮ್ಮೆಲ್ಲರಿಗೂ ಬಹಳ ಆಘಾತ ಆಗೈತಿ. ಯಾಕಂದ್ರೆ ಇವತ್ತು ನಮ್ಮ ಕಾರ್ಯಕ್ರಮ ಇರ್ಬೋದು ಕರೆ, ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿದ್ದು, ಬಟ್ ಇವತ್ತು Manmohan Singh ಅವ್ರು ಕಳ್ಕೊಂಡು ನಮ್ಗೆಲ್ಲರ ದುಃಖದಿಂದ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ತಾವೇನಾದ್ರೂ Manmohan Singh ಅವ್ರನ್ನ ಭೇಟಿದು ಆಗಿದ್ರ ತಮ್ಮ ಅವಧಿಯಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಆಲ್ರೆಡಿ ಅವರು ಪ್ರಧಾನಿ ಇದ್ದಂಥ ಟೈಮಲ್ಲಿ ನಾ Manmohan Singh ಅವರು ಸಾಕಷ್ಟು ಬಾರಿಗೆ ಭೇಟಿಯಾಗೀನಿ. ನಾ ಕೂಡ ಅವಾಗ ಆಗ್ಲೇ ಶಾಸಕನಿದ್ದೆ, ನಾ ಆಲ್ರೆಡಿ ಎಮ್ ಎಲ್ ಎ ಇದ್ದೆ ಆ ಟೈಮಲ್ಲಿ. ಯಾಕಂದ್ರೆ ಅವ್ರು ಪ್ರಧಾನ ಮಂತ್ರಿ ಇದ್ದ ಟೈಮಲ್ಲಿ ನಾ ಎಮ್ ಎಲ್ ಎ ಇದ್ದೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲಾಗಲಿ Manmohan Singh ಅವ್ರನ್ನ ಸಾಕಷ್ಟು ಸಲ ನಾ ಭೇಟಿಯಾಗಿದ್ದೇನೆ.
ಸಂಕಷ್ಟದಲ್ಲಿ ಇದ್ದಂತ ಭಾರತವನ್ನ ಮೇಲೆ.
ಓಕೆ, ಇನ್ನು ನಿಧನರಾದ, ನನ್ನ ಕೈಯಲ್ಲಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಇದೆ, ನಿಧನರಾದ Manmohan Singh ಬಗ್ಗೆ ಭೂಪೇಶ್ ಬಘಲ್ ಮಾತನಾಡಿದ್ದಾರೆ. ಅದಕ್ಕಾಗಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಝಿ ಫೋಲ್ಡ್ ಸಿಕ್ಸ್ನಲ್ಲಿ ಇಂಟರ್ಪ್ರೆಟರ್ ಮಾಡೋಣ ಬನ್ನಿ. ಅವ್ರು ಮಾತಾಡಿದ್ದು ಯಾವ ರೀತಿ ಬದಲಾವಣೆಯಾಗಿ ಬರುತ್ತೆ ನೋಡೋಣ.
पूर्व प्रधानमंत्री डॉक्टर Manmohan Singh ji के निधन की जो खबर है वो बेहद ही दुखद है। देश को एक अपूर्णीय क्षति हुई है, कांग्रेस पार्टी का अपूर्णीय क्षति हुई है। एक कुशल अर्थशास्त्री के रूप में उन्होंने देश की सेवा की, वित्त मंत्री के रूप में और फिर दस साल प्रधानमंत्री के रूप में।
ಎಸ್, ನಮ್ಮ ಜೊತೆ ಈಗ ವಿಧಾನ ಪರಿಷತ್ ಸ- ಸದಸ್ಯರಾದ ಎಚ್ ವಿಶ್ವನಾಥ್ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಆ, ಒಂದ್ ಕಡೆ ಆರ್ಥಿಕ ಸುಧಾರಣೆ ಪಿತಾಮಹ, ಸಾಕಷ್ಟು ಕೆಲಸಗಳ ಮಾಡಿದ್ದಾರೆ, ದೇಶಕ್ಕೆ ತುಂಬಾ ಕೊಡುಗೆಗಳು ನೀಡಿದ್ದಾರೆ. ಇವತ್ತು ಮಾಜಿ ಪ್ರಧಾನಿಗಳಾದ Manmohan Singh ನಮ್ಮ ಜೊತೆ ಇಲ್ಲ ಸರ್, ಏನ್ ಹೇಳ್ತೀರಿ ಸರ್ ಅಂತ?
ನಿಜ ನೋಡಿ, ಅವತ್ತು ಸೋನಿಯಾ ಗಾಂಧಿಯವರು ನನಗೆ ಪ್ರಧಾನಿ ಪಟ್ಟ ಬೇಡ ಅಂತಂತ ಹೇಳಿ ಅದನ್ನ Manmohan ಸಿಂಗ್ನವ್ರಿಗೆ ಕೊಟ್ಟರು. ಅದನ್ನ ಆ ಪಟ್ಟವನ್ನ ಪಟ್ಟ ಅಂತ ಹೇಳಲ್ಲ ಅವರು, ಆ ಜವಾಬ್ದಾರಿಯನ್ನ ಅತ್ಯಂತ ಸೂಕ್ಷ್ಮತೆಯಿಂದ ಸೂಕ್ಷ್ಮಗ್ರಾಹಿಯಾಗಿ ಇಡೀ ಭಾರತದ ಸಂಪೂರ್ಣ ಭವಿಷ್ಯದ ಅಭಿವೃದ್ಧಿಗೆ ಕಾರಣೀಭೂತರಾದರು. ಇಡೀ ಜಗತ್ತೇ ಆರ್ಥಿಕ ನೀತಿಯಿಂದ ಜರ್ಜರಿತವಾದಂಥ ಸಂದರ್ಭದಲ್ಲಿ, ಇನ್ಕ್ಲೂಡಿಂಗ್ ಅಮೆರಿಕ, ಅಮೆರಿಕವು ಕೂಡ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ನಲುಗಿ ಹೋಯಿತು. ಅಂಥ ಸಂದರ್ಭದಲ್ಲೂ ಕೂಡ ಭಾರತ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ನಲುಗದ ಹಾಗೆ ನೋಡಿಕೊಂಡಂಥವರು Manmohan ಸಿಂಗ್ರವರು. ಹಾಗಾಗಿ Manmohan ಸಿಂಗ್ನವರು ದೊಡ್ಡ ಆರ್ಥಿಕ ತಜ್ಞರು ಅಷ್ಟೇ ಅಲ್ಲ, ಹತ್ತು ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಯಾಗಿ ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಭಾರತದ ಜನರಿಗೆ ಕೊಡುವುದರ ಮೂಲಕ ಅವರು ಇವತ್ತು ನಮ್ಮ ಜೊತೆ ದೂರ ಆದರೂ ಕೂಡ ಅವರು ಭಾರತಕ್ಕೆ ಕೊಟ್ಟಂಥ ಕಾರ್ಯಕ್ರಮಗಳು ಸದಾ ನಮ್ಮ ಜೊತೆ ಇದ್ದಾವೆ. ಅದು VAT VAT value based tax, ಅದು ಅದನ್ನ ಅದರಿಂದ ಬಹಳ ಅನುಕೂಲ ಆಯಿತು ವ್ಯಾಲ್ಯೂ ಬೇಸ್ಡ್ ವ್ಯಾಟ್ ವ್ಯಾಟಿಂದ. ಆ ನಂತರದಲ್ಲಿ R T I, right to information, ಪಾರದರ್ಶಕವಾಗಿರಬೇಕು, transparency in the administration, corruption free, ಈ ಥರದ ಕೆಲವು ಕೂಡ R T I right to information ತಂದುಕೊಟ್ಟವರು. R T E right to education, ಪ್ರತಿ ಮಗುವಿಗೂ ಕೂಡ ಶಿಕ್ಷಣ ಅಗತ್ಯವಾಗಿ ಬೇಕೇ ಬೇಕು ಅಂತಕ್ಕಂಥವನ್ನ.